Hi friends, welcome to Hallikar Madhyama YouTube channel. ಈಗ ಈ ವಿಡಿಯೋದಲ್ಲಿ Bandur ಮರಿಗಳು ಮತ್ತು Bandur ಕ್ರಾಸ್ ಮರಿಗಳು ಮತ್ತು Bandur ಟಗರು, ಬಿತ್ತನೆ ಟಗರು ಇವಿಷ್ಟು ಇರುತ್ತೆ. ಯಾರಾದರೂ ಬೇಕು ಅನ್ನೋರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರ ವಿಡಿಯೋದಲ್ಲಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಡ್ತಾರೆ, ನೋಡ್ಬೋದು. ಇವೆಲ್ಲ Bandur ಮರಿಗಳು ಇವು. ಇವೆರಡು ಮರಿ, ಇವೆರಡು ಮರಿ ಮತ್ತು ಇದು ಬಿತ್ತನೆ ಟಗರು. ಇದು ನೋಡೋದು ಕಾಲು ತುಂಬ ಎಷ್ಟು ಕೂದಲಿದೆ ಅಂತ. ಈಗ ಅವರೇ ಫುಲ್ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ. ಸೊ ವಿಡಿಯೋ ಕೊನೆವರೆಗೂ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ಸರ್, ನಿಮ್ಮ ಹೆಸರು?
ಅಶೋಕ್ ಅಂತ, ಮಾಗನಹಳ್ಳಿ, ಮಳವಳ್ಳಿ ತಾಲೂಕು, ಕಿರ್ಗಾಲ್ ಹೋಬ್ಳಿ.
ಅಶೋಕ್. ಯಾವ ಊರು? ಸರ್, ಈಗ ನಿಮ್ಮ ಹತ್ರ ಇಲ್ಲಿ ಬಿತ್ತನೆ ಟಗರು ಮತ್ತು ಇವು Bandur ಮರಿಗಳು
Bandur ಕ್ರಾಸಿಂಗು ಸಿಗುತ್ತೆ.
ಕ್ರಾಸು ಸಿಗ್ತವೆ. ಅಂದರೆ ಎಷ್ಟು ತಿಂಗಳು ಸಿಗ್ತವೆ ನಿಮ್ಮ ಹತ್ರ?
3 ತಿಂಗಳಿಂದ ಹಿಡಿದು 5 ತಿಂಗಳು 6 ತಿಂಗಳು ಗಂಟೆ ಸಿಗುತ್ತೆ.
3 ತಿಂಗಳಿಂದ 5 ತಿಂಗಳ ತನಕ ಸಿಗ್ತವೆ.
8 ತಿಂಗಳು ಗಂಟೆ ಸಿಗುತ್ತೆ ಬಿತ್ತನೆ.
ಇದು ಬಿತ್ತನೆ ಮರಿ. ಇದು ಎಷ್ಟು ತಿಂಗಳಿದು?
ಇದು 55,000 ಹೇಳ್ತಾರೆ.
55. ವಯಸ್ಸು?
ವಯಸ್ಸು 8 ತಿಂಗಳು.
8 ತಿಂಗಳಿದು. ಅಂದರೆ ಇನ್ನೊಂದು 2-3 ತಿಂಗಳು ಬಿಟ್ಟರೆ ಇದು ಬಿತ್ತನೆಗಾಗುತ್ತೆ.
ಬಿತ್ತನೆ
ಇದು ನೀವು ತಂದದ್ದ, ಮನೇಲಿ ಸಾಕಿದ್ದು, ಹುಟ್ಟುದ್ದ?
ಇದು ತಂದಿದ್ದು, ಇದು
ತಂದಿರೋದು. ಅಂದರೆ ಬಿತ್ತನೆಗೆಲ್ಲ ಆಗುತ್ತಿದ್ದು.
ಬಿತ್ತನೆಗೆ ಆಗೋದಕ್ಕೆ ತಂದಿರೋದು.
ಅಂದರೆ ಈ ಮರಿಗಳಿಗೆಲ್ಲ ಏನು ಬೆಲೆ ಹೇಳ್ತೀರಿ ಇದಕ್ಕೆ, ಚಿಕ್ಕ ಮರಿಗಳಿಗೆ?
ಇವು 8,000ದಿಂದ ಹಿಡಿದು 10,000, 7,000, 6,000 ಮರಿ ಇದ್ದಂಗೆ.
ಮರಿ ಇದ್ದಂಗೆ. ಅಂದರೆ ಈಗ ಒಳ್ಳೆ ಜಾತಿ ಮರಿ ಬಂಡೂರ್ದು ಅಂದರೆ
ಜಾತಿ ಮರಿ ಅಂದರೆ 9,000, 10,000, 8,000 ಮೇಲೆ.
9,000, 10,000, 8,000 ಮೇಲೇ. ಈ ಕ್ರಾಸ್ ಮರಿ ಆದರೆ ಎಷ್ಟು?
ಕ್ರಾಸ್ ಮರಿ ಅಂದರೆ 6.5 ಮೇಲೆ.
6,500 ಮೇಲೆ. ಅಂದರೆ ನಿಮ್ಮ ಹತ್ರ ಕ್ರಾಸು ಅವೆ, Bandur ಪ್ಯೂರು ಅವೆ.
ಎಲ್ಲ ಕೊಡ್ತೀವಿ.
ಹೆಣ್ಮರಿಗಳು ಸಿಗ್ತವ?
ಹೆಣ್ಣು ಸಿಗುತ್ತೆ.
ಹೆಣ್ಣು ಸಿಗ್ತವೆ. ನಿಮ್ಮದು ಅಡ್ರೆಸ್ ಏನು ಹೇಳ್ಬಿಡಿ.
ಮಾಗನಹಳ್ಳಿ,
ಮಾಗನಹಳ್ಳಿ. ಕಿರ್ಗಾವಲಿಂದ ಎಷ್ಟು ಕಿಲೋಮೀಟ್ರ್ ಆಗ್ಬೋದು?
ಕಿರ್ಗಾಲಿಂದ ಒಂದು 4 ಕಿಲೋಮೀಟ್ರು,
4 ಕಿಲೋಮೀಟ್ರ್ ಆಗುತ್ತೆ.
ಮಳವಳ್ಳಿಯಿಂದ 12 ಕಿಲೋಮೀಟ್ರು, ಮಂಡ್ಯದಿಂದ 18 ಕಿಲೋಮೀಟ್ರು.
ಅಂದರೆ ಸಂತೆ ಹತ್ರ ಬಂದರೆ ನಿಮಗೆ ಹತ್ರ ಆಗುತ್ತೆ ಊರಿಗೆ,
ಹಾಂ, ಯಾವ ಕಡೆಯಿಂದ ಬಂದರೂ ಹತ್ರನೇ. ಮಂಡ್ಯ, ಮಳವಳ್ಳಿ ಯಾವ ಕಡೆಯಿಂದ ಬಂದರು
ಯಾವ ಕಡೆಯಿಂದ ಬಂದರು. ಅಂದರೆ ಎವ್ರಿ ಟೈಮ್ ನಿಮ್ಮ ಹತ್ರ 30-35 ಮರಿ ಇರ್ತವೆ.
ಯಾವಾಗಲೂ ಸಿಗುತ್ತೆ. ಫೋನ್ ಮಾಡಿ ಬಂದ ಅಂದರೆ ಯಾವಾಗಲೂ ಕೊಡು.
ಅಂದರೆ ಒನ್ ಡೇ ಬಿಫೋರ್ ಫೋನ್ ಮಾಡಬೇಕು. ಸರ್, ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಹೇಳ್ಬಿಡಿ.
8792743141.
8792743141.
Ashok, ಅಶೋಕ್ ರೆಡ್ಡಿ.
Ashok ಅಂತ. ಸರ್, ನಿಮ್ಮ ಹತ್ರ ಬಿತ್ತನೆ ಟಗರುಗಳು ಸಿಗ್ತವೆ.
ಬಿತ್ತನೆ ಟಗರು ಯಾವ್ದು ಬೇಕಾದ್ರೆ ಒಳ್ಳೊಳ್ಳೆ ಮರಿ ಕೊಡ್ತೀವಿ.
ಈ ಹೆಣ್ಮರಿ ಹೆಣ್ಣು ಕುರಿ ಬೇಕು ಅಂದರೆ ಕೊಡಿಸ್ತೀರ?
ಏ ಕೊಡಿಸ್ತೀವಿ, ಕೊಡ್ತೀವಿ. ನಾವೇ ತಂದು ಕೊಡ್ತೀವಿ. ಆರ್ಡ್ರ್ ಕೊಟ್ಟರೆ ತಂದು ಕೊಡ್ತೀವಿ.
ಅಂದರೆ ಅದಕ್ಕೊಂದು ವಾರ ಮೊದಲು ಹೇಳ್ಬೇಕಷ್ಟೆ.
ಹಾಂ, ಒಂದು ವಾರ.
ಇವೆಲ್ಲ ಮರಿ ಜೋಡಿನ ಅಥವಾ ಸಿಂಗಲ್ ಸಿಂಗಲ್ ಇವು?
ಇವು ಒಂದು 2, 3, 4, 5 ಇರ್ತವೆ. ಹಂಗೆಲ್ಲ ತರ್ತೀವಿ.
ಹಂಗೆ.
4, 5 ಕುರಿ ಸಾಕಿರೋರ್ದು. ಜಾತಿ ಕುರಿ ಜಾಸ್ತಿ ಮಡಗಲ್ಲ, ಒಂದು 10 ರಾಸು 15 ರಾಸು.
ಸ್ವಲ್ಪ ಜಾಸ್ತಿನೇ ಕ್ರಾಸ್ ಮರಿ ಮಾಡ್ಕೋದು ನೀವು.
ಹಾಂ,
ಪ್ಯೂರ್ ಆದರೆ ಒಂದು 4, 5, 10 ಇಷ್ಟೇ.
5, 10 ಅಷ್ಟೇ. 10ರಿಂದ 20ರೊಳಗೆ ಪ್ಯೂರ್ ಅಷ್ಟೇ, ಜಾಸ್ತಿ ಮಾಡೋಕ್ಕಾಗಲ್ಲ.
ಇನ್ನು ಮಿಕ್ದವೆಲ್ಲ ಕ್ರಾಸು.
ಕ್ರಾಸಿಂಗ್ ಇದರಲ್ಲೇ ಕ್ರಾಸ್ ಮಾಡ್ಕೋದು.
ಇವತ್ರಲ್ಲೇ ಕ್ರಾಸ್ ಮಾಡೋದು.
ಈಗ 70% ಇದನ್ನು ಟಗರ್ಬಿಟ್ಕಂದ್ರೆ ಅದೇ ಕ್ರಾಸಿಂಗ್ ಆಯ್ತದೆ. ಇದೇ ಥರ ಮರಿ ಇಳಿತಾರೆ.
ಅಂದರೆ ಹಿಂಗೇ ಪ್ಯೂರಲ್ಲಿ ಉಡಲ್ಲ, ಒಂದು ಸ್ವಲ್ಪ ಕ್ರಾಸ್ ಆಯ್ತದೆ, ಸ್ವಲ್ಪ ಕ್ರಾಸ್ ಆಯ್ತದೆ,
ಹಾಂ, ಇದೇ ಉಳುತ್ತವೆ, ಸ್ವಲ್ಪ ಸ್ವಲ್ಪ ಬಂದ್ಬಿಡ್ತವೆ. ಕುರಿ ಕ್ರಾಸ್ 70% ಇದ್ರೆ ಇದು 100 ಬಿಟ್ರೆ ಅಲ್ಲಿಗೆ 90% ಬರ್ತವೆ.
ಆ ಥರ ಆಯ್ತದೆ. ಅಂದರೆ ಆ ಥರ ಮರಿಗಳು ಸ್ವಲ್ಪ ಕಮ್ಮಿಗೆ ಸಿಗ್ತವೆ.
ಹಾಂ,
ಈ ಮರಿ ಬಿಟ್ಟು ಇನ್ಯಾವ ನಿಮ್ಮವು ಆ ಕಡೆ ಲೈನ್ ಎಲ್ಲ ನೋಡಿ ಸ್ನೇಹಿತರೆ, ಇವ್ರ ಹತ್ರ ಪ್ಯೂರ್ ಬಂಡೂರು ಮರಿನೂ ಸಿಗ್ತವೆ, ಕ್ರಾಸು ಸಿಗ್ತವೆ.
ಅಲ್ಲೇ ಐತೆ.
ಸೊ ಯಾರಾದರೂ ಬೇಕು ಅನ್ನೋರು ಇವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ. ಜಾಸ್ತಿ ಮರಿ ಬೇಕು ಅಂದರೆ ಒಂದು ವಾರ ಅಥವಾ ಒಂದು 5 ದಿನ ಮೊದಲು ಹೇಳಿ, ಅವ್ರು ತಂದು ಕೊಡ್ತಾರೆ. ಇಲ್ಲ ಅಂದರೂ ಕೂಡ. ಅಥವಾ ಒಂದು ಎರಡು ಬೇಕು ಅಂದರೆ ನೀವು ಯಾವಾಗ ಬಂದ್ರೂ ಸಿಗ್ತವೆ.
ಒಳ್ಳೆ ಬೀಡ್ ಮರಿ ಕೊಡ್ತೀವಿ, ಬೆಳವಣಿಗೆ ಬರುತ್ತೆ.
ಬ್ರೀಡ್ ಮರಿ ಚೆನ್ನಾಗಿ ಬರ್ತವೆ.
8-10 ತಿಂಗಳಲ್ಲಿ ಟಗರು ಬರೋ ಸೈಜ್ ಮರಿ.
ಇವೆಲ್ಲ ಯಾವ ಅಣ್ಣ ಇವು?
ಎಲ್ಲ ಜಾತಿ ಮರಿ ಇದು. ಪನ್ನಾರ ಕುರಿ, ಕಪ್ನಿ ಕುರಿ, ಒಟ್ನಂ ಕುರಿ, ತರಾವರಿ ಐತೆ.
ಇವೆಲ್ಲ ಜಾತಿ. ನೋಡಿ ಸ್ನೇಹಿತರೆ, ಖಾಲಿ ಎಷ್ಟು ಕುಳ್ಳ ಇದೆ ಅಂತ. ಇವೆಲ್ಲ ಪ್ಯೂರು ಇದ್ದಾವೆ.
ಎಲ್ಲ 80% 90% ಮೇಲೆ.
ಎಲ್ಲ 80% ಪ್ಯೂರು, 80-90
ಹಾಂ, 89, 100ಕ್ಕೆ 100 ಅಂತಂದ್ರೆ ಕಾಸ್ಟ್ಲಿ ಅದು.
ಕಾಸ್ಟ್ಲಿ ಆಯ್ತದೆ. ಅವೆಲ್ಲ ಬಿತ್ತನೆಗಾಗುವಂಥವು. ನೋಡಿ ಸ್ನೇಹಿತರೆ, ಯಾರಾದರೂ ಬೇಕು ಅನ್ನೋರು ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ, ಅಥವಾ ಸಂತೆಗೆ ಬಂದರೂ ಕೂಡ ಸಿಗುತ್ತೆ,
ಮನೆ ಹತ್ರನೇ ಕೊಡ್ತೀವಿ,
ಮನೆ ಹತ್ರ ಬಂದರೂ ಸಿಗ್ತವೆ.
ಮನೆ ಹತ್ರನೇ ಜಾಸ್ತಿ.
ಅದೇ ಅರ್ಧ, ಅದು ನಿಮ್ಮದೇನಾ?
ಇದಿಲ್ಲ ಅದು.
ಅದು ನಿಮ್ಮದು. ನೋಡಿ ಸ್ನೇಹಿತರೆ, ಟಗರು ನೋಡ್ಬೋದು ಎಷ್ಟು ಲೆಂತ್ ಇದೆ ಅಂತ. ತುಂಬ ಒಳ್ಳೆ ಲೆಂತು, ಹಾಗೆ ಕಾಲು ತುಂಬ ಕೂದಲೆಲ್ಲ ನೋಡ್ಬೋದು. ತುಂಬ ಒಳ್ಳೆ ಬ್ರೀಡಲ್ಲಿದೆ. ಯಾರಾದರೂ ಬಿತ್ತನೆಗೆ ಬೇಕು ಅನ್ನೋರು ಇವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರಲ್ಲ, ಕಾಂಟ್ಯಾಕ್ಟ್ ಮಾಡಿ. ತುಂಬ ಚೆನ್ನಾಗಿದೆ ಮರಿ ಅಂತೂ. ಹಾಗೆ ನೋಡ್ಬೋದು, ಇದು ಪೂರ್ತಿ ಸಂತೆ. ಈ ಸಲ ಏನೋ ಅಂತ ವ್ಯಾಪಾರ ನಡೆದಿಲ್ಲ, ಸೊ ಹಂಗಾಗಿ ಮರಿಗಳೆಲ್ಲ ಇಲ್ಲೇ ಇದ್ದಾವೆ. ಇಲ್ಲಾಂದರೆ ಇಲ್ಲೆಲ್ಲ ಮರಿಗಳು ಇರ್ತಿರಲ್ಲ, ಖಾಲಿಯಾಗಿರ್ತಿತ್ತು. ನೋಡ್ಬೋದು, ಇವೆಲ್ಲ 15 ಮರಿ 20 ಮರಿ ಆ ಥರ ಇರ್ತವೆ. ಇವೆಲ್ಲ ಕ್ರಾಸ್ ಇವು. ಸೊ ಯಾರಾದರೂ ಬೇಕು, ನಾವು 10 15 ಸಾಕ್ತೀವಿ ಅನ್ನೋರು ಇಲ್ಲಿ ಬಂದು ಒಟ್ಟಿಗೆ ತಗೊಳ್ಬೋದು.
ಅಥವಾ ಇವ್ರ ಹತ್ರ ಎಲ್ಲ ಪ್ಯೂರ್ ಸಿಗ್ತವೆ, ಬಟ್ 4, 5 ಆ ಥರ ಸಿಗ್ತವೆ. ಪ್ಯೂರ್ ಬೇಕು ಅಂದ್ರೂ ಕೂಡ ಸಿಗುತ್ತೆ. ಅದೇ ನಾನು ಹೇಳೋದೇನೆಂದರೆ, ಯಾರು ಕೂಡ ಈ ಕೊನೆಯಲ್ಲಿದೆಯಲ್ಲ ಮರಿಗಳು ಎರಡು, ಇಷ್ಟು ಹತ್ರದಿಂದ ತೋರಿಸ್ತೀನಿ ನೋಡಿ. ಈ ಎರಡು ಮರಿಗಳಿದಾವಲ್ಲ, ಇಷ್ಟು ಸಣ್ಣ ಮರಿ ಯಾರು ತಗೊಳಕ್ಕೆ ಹೋಗ್ಬೇಡಿ. ತಗೊಂಡ್ರೆ ಅವು ಅಷ್ಟು ಚೆನ್ನಾಗಿ ಬೆಳವಣಿಗೆನೂ ಬರಲ್ಲ, ಯಾಕೆಂದರೆ ಅದ್ರ ಅಮ್ಮನ ಹತ್ರ ಹಾಲು ಸರಿಯಾಗಿ ಕುಡಿಸಿರಲ್ಲ ಅವರು. ಇವೆಲ್ಲ ಮ್ಯಾಕ್ಸಿಮಮ್ 2 ತಿಂಗಳು ಒಳಗಡೆ ಮರಿವು. ಇಷ್ಟು ಸಣ್ಣ ಮರಿಗಳು ತಗೊಂಡ್ರೆ ಅವು ಹಾಲು ಕುಡ್ದಿಲ್ಲದೆ ಇರೋದ್ರಿಂದ ನೀವು ಹಾಲು ಕುಡಿಸ್ಬೇಕಾಗುತ್ತೆ. ಆದ್ರೂ ಅಂಥ ಬೆಳವಣಿಗೆ ಏನು ಚೆನ್ನಾಗಿ ಬರಲ್ಲ. ಸೊ ಹಂಗಾಗಿ ಇಷ್ಟು ಚಿಕ್ಕ ಮರಿ ಯಾರು ತಗೊಳ್ಬೇಡಿ ಅಂತ ಹೇಳ್ತೀನಿ. ತಗೊಂಡ್ರೆ ಈ ಕಡೆ ಕೊನೆಯಲ್ಲಿ ಇದೆಯಲ್ಲ, ಈ ಸೈಜ್ ಇರುವಂಥ ತಗೊಳ್ಳಿ. ಇದು 3 ತಿಂಗಳಾಗಿದೆ ಇದು. Hi friends, welcome to Hallikar Madhyama YouTube channel and Facebook page. ಈಗ ನೋಡ್ತಾ ಇರೋವೆಲ್ಲವು bandur kuri ಮರಿಗಳು. ಸೊ ಯಾರಿಗಾದ್ರೂ ಮರಿಗಳು ಬೇಕು ಅಂದರೆ ನನ್ನ ಯೂಟ್ಯೂಬ್ ಚಾನಲ್ಲಿ ತುಂಬ ವೀಡಿಯೋಗಳು ಅಪ್ಲೋಡ್ ಮಾಡಿದ್ದೀನಿ. ಸೊ ಆ ವಿಡಿಯೋಗಳಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ. ಸೊ ಯಾರಾದರೂ ಬೇಕು ಅನ್ನೋರು ಆ ವಿಡಿಯೋಗಳು ನೋಡಿ, ಅದರಲ್ಲಿ ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಮರಿ ಸಿಗುತ್ತೆ. ಯಾರಿಗಾದ್ರೂ ಮರಿಗಳು ಬೇಕು ಅನ್ನೋರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.